ಈ ಕಡೆ ನಿಂತ್ಕೊಳ್ಳಿ, ಲೆಫ್ಟ್ ಸೈಡ್, ನನ್ನ ಸೈಡ್.
ಅಮ್ಮ ನೀವು ತಿಕ್ಕಿ ಮತ್ತೆ. ಹಂಗೆ ಟರ್ನ್ ಆಗು full. Hey guys, welcome back to my YouTube channel. ನೀವು ನೋಡ್ತಾ ಇದ್ದೀರಾ Thanupriyaachar0009 YouTube channel. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಅಲ್ಲೇ ಕಾಣಿಸ್ತಿರಂತ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಇದರಿಂದ ನಮ್ಮ ಎಲ್ಲ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಮೂಲಕ ತಲುಪುತ್ತೆ ಅಂತ ಹೇಳ್ತಾ, ಸೊ ಫ್ರೆಂಡ್ಸ್, ಈ ವಿಡಿಯೋನ ಟಿಲ್ ಎಂಡ್ ತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ತುಂಬ ಜನ ಕೇಳಿದ್ರಿ, ನೀವು ರೀಲ್ಸಲ್ಲೆಲ್ಲ ಯಾವ ಥರ ಮಾಡ್ತೀರಾ, ನಿಮ್ಮ ಅಪ್ಪ ಅಮ್ಮನ ಜೊತೆ ಯಾವ ಥರ ಡೈಲಾಗ್ಸ್ ಹೇಳಿಸ್ತೀರಾ ಅಂತ. ಸೊ ಈ ವಿಡಿಯೋ ಎಂಡಲ್ಲಿ ನಾನು ಅದನ್ನು ಹಾಕಿದ್ದೀನಿ, ನಿಮಗೆ ಡೆಫಿನೆಟ್ಲಿ ಗೊತ್ತಾಗುತ್ತೆ. I hope ಎಲ್ಲರೂ ಈ ವಿಡಿಯೋನ ಎಂಜಾಯ್ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಮಾರ್ನಿಂಗು ಸ್ವಲ್ಪ ಲೇಟಾಗಿ ಎದ್ದಿದ್ದೆ, ಏಯ್ಟ್ ತರ್ಟಿ ಆಗಿಬಿಟ್ಟಿತ್ತು. ಯಾಕಪ್ಪ ಏಯ್ಟ್ ತರ್ಟಿ ಆಗಿತ್ತು ಅಂತಂದರೆ, ನಾನು ಹೊರಗಡೆ ಬಂದಿದ್ದೆ ಏಯ್ಟ್ ತರ್ಟಿ, ಲಿಪಿಗೆ ಹುಷಾರಿರಲಿಲ್ಲ. ಸೊ ಮನೇಲಿ ಟಿಫನ್ ಮಾಡಿರಲಿಲ್ಲ, ಹೋಟೆಲಲ್ಲೇ ತ ತರಿಸ್ಬಿಟ್ಟು ಏಯ್ಟ್ ತರ್ಟಿ ಅಷ್ಟೊತ್ತಿಗೆಲ್ಲ ಟಿಫನ್ ಮಿಕ್ ಮುಗಿಸಿ ಅವಳಿಗೆ ಮೆಡಿಸನ್ಸ್ ಎಲ್ಲ ಹಾಕಿ ಮತ್ತೆ ಮಲಗಿಸ್ದೆ. ಸೊ ಅವಳು ಮಲ್ಕೊಂಡ್ಮೇಲೆ ಮತ್ತೆ ನಾನು ಹೊರಗಡೆ ಬಂದು ಎಲ್ಲ ಕೆಲಸ ಮಾಡ್ಕೊಂಡಿದ್ದು. ನಾನು ಏನೇ ಒಂದು ಕೆಲಸ ಇದ್ದರೂ ಫಸ್ಟು ಲಿಪಿಗೆ ಪ್ರಿಫರೆನ್ಸ್ ಕೊಡೋದು, ಆಮೇಲೆ ನಾನು ಮಿಕ್ಕಿದ ಎಲ್ಲ ಕೆಲಸ ಮಾಡ್ಕೊಳ್ಳೋದು. ಅದು ಮನೆಯವ್ರಿಗೆಲ್ಲ ತುಂಬ ಚೆನ್ನಾಗಿ ಗೊತ್ತಿದೆ. ಸೊ ಮನೆಯವರು ಅಷ್ಟೇ, ಲಿಪಿಗೆ ಏನೇ ಆದರೂ ಫಸ್ಟು ಯೋಚ ಥಿಂಕ್ ಮಾಡ್ತಾರೆ, ಯೋಚನೆ ಮಾಡ್ತಾರೆ, ಆಮೇಲೆ ಅವ್ರು ಮಿಕ್ಕಿದ ಕೆಲಸ ಏನೇ ಇದ್ರೂ. ಸೊ ಅದಕ್ಕೆ ಲಿಪಿಗೆ ಏನಾದರೂ ಫಸ್ಟು ನಾವು ಅದನ್ನು ಥಿಂಕ್ ಮಾಡಿ ಮಾಡಿನೇ ಮಿಕ್ಕಿದೆಲ್ಲ ಕೆಲಸ ಮಾಡ್ಕೊಳ್ಳೋದು. ಅದಾದಮೇಲೆ ತುಂಬ ಜನ ನಮ್ಮ ಮನೆಗೆ ಬಂದವರು, ಈ ರೆಸಿಪಿನ ತಿಂದವರು ತುಂಬ ಜನ ಕೇಳಿದರು, ಈ ರೆಸಿಪಿನ ಅಪ್ಲೋಡ್ ಮಾಡಿ ವ್ಲಾಗ್ ಮಾಡಾಕಿ ಅಂತ. ಸೊ ಅವಾಗ ನಾನು ವ್ಲಾಗ್ ಏನು ಮಾಡ್ತಿರ್ಲಿಲ್ಲ, ಇವಾಗ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಇದನ್ನು ಎಲ್ಲರೂ ಇಷ್ಟಪಟ್ಟು ನೀವು ಮಾಡಿ ನೋಡಿ ಒಂದ್ಸಲ, ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ, ನೆಕ್ಸ್ಟ್ ಲೆವೆಲ್ ಟೇಸ್ಟ್ ಇರುತ್ತೆ. So lesson number one, gas stove on ಮಾಡಿ ಅದ್ರ ಮೇಲೆ ಒಂದು ಸಣ್ಣ ಬಾಣಲೆ ಇಟ್ಕೊಳ್ಳಿ. ಅದಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ, ಎರಡು ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಅಥವಾ ನೀವು ಯಾವುದಕ್ಕೆ ಯೂಸ್ ಮಾಡ್ತೀರಾ ಚಿಕನ್ನಿಗೆ, ನಾನ್ ವೆಜ್ಜಿಗೆ, ಆ ಖಾರದ ಪುಡಿಯನ್ನು ಹಾಕೊಂಡು ಚೆನ್ನಾಗಿ ಲೋ ಫ್ಲೇಮಲ್ಲಿ ಈ ಒಂದು ಹೊಂಬಣ್ಣ ಬರೋ ತನಕ, ತುಂಬ ಕಪ್ಪು ಕಾಣಿಸುತ್ತೆ, ಕಪ್ಪು ಕಾಣಿಸೋ ತನಕನೂ ಹುರ್ಕೊಳ್ಳಿ. ಆಲ್ಮೋಸ್ಟ್ ಅಲ್ಲಿ ನೀವು ಘಾಟ್ ಇದರಲ್ಲಿ ಎಂಥ ಖಾರನೇ ಇದ್ರೂ ಈ ಹುರ್ಕೊಳ್ಳೋ ಇದರಲ್ಲಿ ಹೋಗ್ಬಿಡುತ್ತೆ, ಇದು ಖಾರ ಇರಲ್ಲ. ಸೊ ಅದಾದಮೇಲೆ ಅದನ್ನು ತಣ್ಣಗಾಗಕ್ಕೆ ಎತ್ತಿಡಿ. ಅದಾದಮೇಲೆ ಒಂದು ದೊಡ್ಡ ಬಾಣಲೆ ಇಟ್ಕೊಂಡು ಅದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಅಡುಗೆ ಎಣ್ಣೆ ಹಾಕ್ಕೊಳ್ಳಿ. ಅಡುಗೆ ಎಣ್ಣೆ ಕಾದ ನಂತರ ಅದಕ್ಕೆ ಒಂದು ನಾಲ್ಕು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ, ಖಾರ ಇಲ್ಲದೆ ಇರೋದು. ಅದಾದಮೇಲೆ ಉದ್ದುದ್ದಾಗಿ ಹೆಚ್ಚಿರುವಂತಹ ಒಂದು ದೊಡ್ಡದು ಈರುಳ್ಳಿನ ಹಾಕ್ಕೊಳ್ಳಿ, ಎರಡು ಅಥವಾ ಒಂದು ಹಾಕೋಬೋದು. ಸೊ ನಾನಿಲ್ಲಿ ಒಂದು ಮುಕ್ಕಾಲು ಕೆ ಜಿ ಆಗೋಷ್ಟು ಚಿಕನನ್ನು ಮಾಡ್ತಾಯಿದ್ದೀನಿ. ಅದಾದಮೇಲೆ ಕರಿಬೇವಿನ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ತುಂಬ ಜನ ಕೇಳ್ತಾರೆ ಚಿಕನಿಗೆ ಕರಿಬೇವಿನ ಸೊಪ್ಪು ಹಾಕಿದರೆ ಚೆನ್ನಾಗಿರುತ್ತೆ ಅಂತ. ಬಟ್ ನಿಜವಾಗ್ಲೂ ಒಂದ್ಸಲ ಮನೇಲಿ ಹಾಕಿ ಮಾಡಿ ನೋಡಿ, ಅದು ನೆಕ್ಸ್ಟ್ ಲೆವೆಲ್ ಟೇಸ್ಟ್ಗಿರುತ್ತೆ ಅಂತಲೇ ಹೇಳ್ಬೋದು. ಡಾಬಾ ಸ್ಟೈಲ್ಗಳಲ್ಲಿ ಇದೇ ಥರ ಕರಿಬೇವಿನ ಸೊಪ್ಪೆಲ್ಲ ಹಾಕಿನೇ ಮಾಡೋದು. ಅದಾದಮೇಲೆ ನಾವಿಲ್ಲಿ ಒಂದು ಒಂದೂವರೆ ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕೋತಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಚೆನ್ನಾಗಿ ಪೇಸ್ಟ್ ಆಗಬೇಕು.
ಅಂದರೆ ಅಲ್ಲಿ ತನಕ ರುಬ್ಕೋಬೇಕು. ತರ್ತರಿ ರುಬ್ಬಿಡ್ತಾರೆ ಒಬ್ಬೊಬ್ಬರು, ಆ ಥರ ರುಬ್ಕೋಬೇಡಿ. ಮನೇಲೇ ಆದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಮಾಡ್ಕೊಳ್ಳಿ. ಅದಾದಮೇಲೆ ಉದ್ದುದ್ದಾಗಿ ಹೆಚ್ಚಿರುವಂಥ ಜಾಮೂನ್ ಟೊಮೊಟೊವನ್ನು ಹಾಕೋತಾ ಇದ್ದೀನಿ. ನಾನಿಲ್ಲಿ ಎರಡು ದೊಡ್ಡ ಸೈಜ್ ಆಗೋಷ್ಟು ಜಾಮೂನ್ ಟೊಮೊಟೊವನ್ನು ತೊಗೊಂಡಿದ್ದೀನಿ. ಸೊ ಅದನ್ನು ಅಷ್ಟೇ ನೀಟಾಗಿ ಎಣ್ಣೆ ಬಿಟ್ಕೋಬೇಕು. ಅಲ್ಲಿ ತನಕ ಅದನ್ನು ಫ್ರೈ ಮಾಡಿ, ಅಂದರೆ ಆ ಒಂದು ಗಟ್ಟಿ ಅಂಶ ಇರುತ್ತಲ್ಲ ಅದೆಲ್ಲ ಹೋಗಿ ಸಾಫ್ಟ್ ಆಗಬೇಕು, ಅಲ್ಲಿ ತನಕ ಅದನ್ನು ಫ್ರೈ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಇದನ್ನು ದಿಢೀರಂತ ಮಾಡಿಬಿಡ್ಬೋದು, ಮಕ್ಕಳಿಂದ ದೊಡ್ಡವ್ರ ತನಕನೂ ಇಷ್ಟ ಆಗುತ್ತೆ. ಸೊ I hope ಇದನ್ನು ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಲೇಬೇಕು, ಮಸ್ಟ್ ಟ್ರೈ ಅಂತಲೇ ಹೇಳ್ಬೋದು. ಅದಾದಮೇಲೆ ಎರಡು ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಗ್ರೀನ್ ಚಿಲ್ಲಿ ಸಾಸನ್ನು ಹಾಕೋತಾ ಇದ್ದೀನಿ. ಇದು ಖಾರ ಇರಲ್ಲ. ಅದಾದಮೇಲೆ ಒನ್ ಟೇಬಲ್ ಸ್ಪೂನಷ್ಟು ಸೋಯಾ ಸಾಸನ್ನು ಹಾಕೋತಾ ಇದ್ದೀನಿ. ಫ್ರೆಂಡ್ಸ್, ನೋಡ್ತಾ ಇರ್ಬೋದಲ್ಲ, ನಾನು ಇದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಈಗ ಎಲ್ಲ ಥರದ ಸಾಸ್ಗಳನ್ನ ಹಾಕೋತಾ ಇದ್ದೀನಿ. ಅದಾದಮೇಲೆ ಒಂದೂವರೆ ಟೇಬಲ್ ಸ್ಪೂನಷ್ಟು ಆದರೂ ಹಾಕ್ಕೋಬೋದು, ಅಥವಾ ಜಾಸ್ತಿ ನೀವು ಮಕ್ಕಳಿಗೆಲ್ಲ ಕೊಡ್ತಾ ಇದ್ದೀರಾ ಅಂದರೆ ಒಂದು ಮೂರು ಟೇಬಲ್ ಸ್ಪೂನಷ್ಟು ಕೆಚಪ್ ಹಾಕ್ಕೋಬೋದು. ನಾನಿಲ್ಲಿ ಲಿಪಿ ನಾವೆಲ್ಲ ತಿಂತೀವಲ್ವ, ಸೊ ಅದ ಕಾರಣ ನಾನು ಒಂದು ಸ್ವಲ್ಪ ಕೆಚಪನ್ನು ಜಾಸ್ತಿ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ನೀವು ಇದನ್ನು ನೀಟಾಗಿ ಈ ಥರ ಹೊಂದಿಸ್ಕೋಬೇಕು ಎಲ್ಲದು. ಸೇಮ್ ನೀವು ಗೋಬಿ ಮಂಚೂರಿ ಮಾಡಬೇಕಾದ್ರೆ ಯಾವ ಹದ ಥರ ಮಾಡ್ತೀರಾ ಅದೇ ಥರ ಹದದಲ್ಲಿ ನೀವು ಇದನ್ನು ಗ್ರೇವಿ ಥರ ಆಗಬೇಕು. ಅಲ್ಲಿ ತನಕ ನೀಟಾಗಿ ಇದನ್ನು ಬೇಯಿಸ್ಕೊಳ್ಳಿ. ಅದು ಆಲ್ಮೋಸ್ಟ್ ಆಲು ನೀವು ಲೋ ಫ್ಲೇಮಲ್ಲೇ ಇಟ್ಕೊಂಡು ಇದನ್ನು ಮಾಡ್ಕೋಬೇಕು. ಅದಾದಮೇಲೆ ನಾನಿಲ್ಲಿ ಸ್ವಲ್ಪ ಚಿಟಿಕೆಯಷ್ಟು ಫುಡ್ ಕಲರ್ ಹಾಕ್ತಾಯಿದ್ದೀನಿ. ಇದು ಆಪ್ಷನಲ್ಲು, ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಇಲ್ಲ. ಬಟ್ ಇದು ಈ ಕಲರ್ ಹಾಕಿದ್ರೇ ಇದು ಕಲರ್ ಚೆನ್ನಾಗಿ ಕಾಣಿಸೋದು, ಇಲ್ಲಾಂದರೆ ಕಪ್ ಕಪ್ ಕಾಣಿಸುತ್ತೆ. ಯಾಕಂದರೆ ಸೋಯಾ ಸಾಸು ಕಪ್ಪಿರುತ್ತೆ, ನಾವು ಹುರಿದಿರೋ ಅಂಥ ಖಾರದ ಪುಡಿ ಕೂಡ ಕಪ್ಪಿರುತ್ತೆ. ಸೊ ಆದ ಕಾರಣ ಸ್ವಲ್ಪ ಕಲರ್ ಹಾಕ್ಕೊಳ್ಳಿ. ಅದಾದಮೇಲೆ ಒನ್ ಟೇಬಲ್ ಸ್ಪೂನಷ್ಟು ರೆಡ್ ಚಿಲ್ಲಿ ಸಾಸು, ಇದು ಆಪ್ಷನಲ್ಲು, ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಇಲ್ಲ. ಬಟ್ ನೀವಿಲ್ಲಿ green chilli sauce, soya sauce, ketchup ಇದು ಮಸ್ಟ್ ಅಂತ ಹಾಕಲೇಬೇಕು. ಅದಾದಮೇಲೆ ನೋಡಿ ಕಲರ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಈ ಕಲರ್ ಬರೋ ತನಕ ನೀಟಾಗಿ ಅದನ್ನು ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡ್ಕೊಂಡು ಆದಮೇಲೆ ಇದಕ್ಕೆ ನೀವು ಫಸ್ಟು ಚಿಕನ್ನ ಬೇಯಿಸ್ಕೋಬೇಕು. ಯಾವ ಥರ ಬೇಯಿಸ್ಕೋಬೇಕು ಅಂದರೆ ಒಂದು ಪಾತ್ರೆಗೆ ಚಿಕನ್ನು, ಅರಿಶಿನ ಹಾಗೆ ನೀರು, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೀಟಾಗಿ ಬೇಯಿಸ್ಕೊಳ್ಳಿ. ಸೊ ಅದಾದಮೇಲೆ ಅದು ನೀಟಾಗಿ ಬೆಂದಿದೆ, ಸಾಫ್ಟಾಗಿ ಬೆಂದಿದೆ ಅಂತ ಗೊತ್ತಾಗುತ್ತಲ್ವ ನಿಮಗೆ, ಆ ಟೈಮಲ್ಲಿ ಅದನ್ನು ಎತ್ತಿಳಿಸ್ಬಿಡಿ. ಸೊ ಚಿಕನ್ನೇ ಬೇರೆ ಮತ್ತು ಚಿಕನ್ ಸ್ಟಾರ್ಚ್ನೇ ಬೇರೆ ಸಪ್ರೇಟ್ ಮಾಡ್ಕೊಳ್ಳಿ. ಸೊ ಅದಾದಮೇಲೆ ನೀಟಾಗಿ ಒಂದು ನಾಲ್ಕರಿಂದ ಐದು ದೊಡ್ಡ ಟೇಬಲ್ ಸ್ಪೂನಷ್ಟು ಚಿಕನ್ ಸ್ಟಾರ್ಚ್ ಇರುತ್ತಲ್ಲ, ಈ ಗ್ರೇವಿ ಮಾಡಿರ್ತೀವಲ್ಲ ಅದಕ್ಕೆ ಹಾಕೋಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಯಾಕಂದರೆ ಚಿಕನ್ ಬೇಯಿಸ್ಬೇಕಾದ್ರೂ ಉಪ್ಪು ಹಾಕಿರ್ತೀವಿ, ಕೆಚಪಲ್ಲೂ ಉಪ್ಪಿರುತ್ತೆ, ಸೋಯಾ ಸಾಸಲ್ಲೂ ಉಪ್ಪಿರುತ್ತೆ. ಆದ ಕಾರಣ ಅದನ್ನು ನೋಡಿಬಿಟ್ಟು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ಳಿ, ಇಲ್ಲಾಂದರೆ ಉಪ್ಪು ಉಪ್ಪಾಗ್ಬಿಡುತ್ತೆ. ಅದಾದಮೇಲೆ ನೀಟಾಗಿ ಈಗ ಬೆಂದಿದೆ ಅಲ್ವಾ, ಬೆಂದಿರೋ ಚಿಕನನ್ನೆಲ್ಲ ತೆಗೆದು ನಾನು ಗ್ರೇವಿಗೆ ಹಾಕ್ತಾಯಿದ್ದೀನಿ, ಶಿಫ್ಟ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ನೀವು ಇದನ್ನು ರಸಮ್ ಜೊತೆ ಅಥವಾ ಮೊಸರನ್ನ ಜೊತೆ ಯಾವುದೇ ಥರದ ವೆಜ್ ಡಿಶಸ್, ನಾನ್ ವೆಜ್ ಡಿಶಸಲ್ಲಿ ಡಿಶಸಲ್ಲಿ ನಿಮಗೆ ಅಷ್ಟು ಟೇಸ್ಟ್ ಕೊಡಲ್ಲ.
ಬಟ್ ಟ್ರಸ್ಟ್ ಮೀ, ವೆಜ್ ಡಿಶಸಲ್ಲಿ ಇದನ್ನು ತಿಂದರೆ ನೆಕ್ಸ್ಟ್ ಲೆವೆಲ್ಗೆ ಫೀಲ್ ಕೊಡುತ್ತೆ. ಮತ್ತು ನೀವು ಇದನ್ನು ಸ್ಟಾರ್ಟರ್ಸ್ ಥರ ಕೂಡ ಯೂಸ್ ಮಾಡ್ಕೋಬೋದು. ಲೈಕ್ ನಾವಿವಾಗ ಮನೇಲಿ ಏನಾದರೂ ಫಂಕ್ಷನ್ ಮಾಡ್ತಾಯಿದ್ದೀವಿ ಅಥವಾ ಏನಾದರೂ ವೀಕೆಂಡ್ ಮನೇಲೇ ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ, ಚಿಕನಲ್ಲಿ ಏನಾದರೂ ಸ್ಟಾರ್ಟರ್ಸ್ ಮಾಡಬೇಕು, ಬೋರ್ ಆಗಿದೆ ಒಂದೇ ಥರ ಮಾಡಿ ಅಂತನ್ನೋರು ಇದನ್ನು ಮಾಡ್ಕೋಬೋದು. ಇಲ್ಲ ನಾವು ಚಪಾತಿಗೆ ಬೇಕು ಅಥವಾ ರೊಟ್ಟಿಗೆ ಬೇಕು ಅನ್ನೋರು ಈ ಗ್ರೇವಿ ಇದೆಯಲ್ಲ, ಈ ಗ್ರೇವಿನೇ ಸ್ವಲ್ಪ ಜಾಸ್ತಿ ಮಾಡಿಕೊಂಡು ಚಿಕನ್ನ ಆ್ಯಡ್ ಮಾಡ್ಕೊಳ್ಳಿ. ನಿಜವಾಗ್ಲೂ ಒಂದು ನೆಕ್ಸ್ಟ್ ಲೆವೆಲ್ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ನಮ್ಮ ಮನೇಲಿ ಇದನ್ನು ಯಾವಾಗಿಂದ ನಾನು ಮಾಡಿದೆ ಆವಾಗಿಂದ ನಮ್ಮಮ್ಮ, ನಮ್ಮಪ್ಪ, ನನ್ನ ಮಗಳಿಗೂ ಸಮೇತ ಇದೇ ಚಿಕನ್ ಇಷ್ಟ ಆಗೋದು. ಲಾಸ್ಟಲ್ಲಿ ಇದೇ ಫ್ಲೇಮು, ಅಂದರೆ ಲೋ ಫ್ಲೇಮಲ್ಲಿ ಇಟ್ಕೊಂಡಿರ್ತೀವಲ್ಲ, ಅದೇ ಫ್ಲೇಮಲ್ಲಿದ್ದಾಗ ನಾವು ಖಾರದ ಪುಡಿ ಹುರಿದ್ಕೊಂಡ್ವಲ್ಲ ಫಸ್ಟೇ, ಧನಿಯಾ ಪುಡಿ ಮತ್ತು ಖಾರದ ಪುಡಿ ಅಷ್ಟನ್ನು ಕೂಡ ಇದಕ್ಕೆ ಹಾಕಿಬಿಟ್ಟು ಚೆನ್ನಾಗಿ ಕಲಕಬೇಕು. ಫ್ರೆಂಡ್ಸ್, ಇದನ್ನು ಎಲ್ಲ ಮಿಕ್ಸ್ ಆಗಬೇಕು. ಆ ಖಾರದ ಪುಡಿ ಗ್ರೇವಿ ಎಲ್ಲ ಒಂದಕ್ಕೊಂದು ಹೊಂದ್ಕೋಬೇಕು. ಅಲ್ಲಿ ತನಕ ಇದನ್ನು ಮಿಕ್ಸ್ ಮಾಡಿ. ಫ್ರೆಂಡ್ಸ್, ನೀವು ಇದಕ್ಕೆ ಚಿಕನ್ನೇ ಅಲ್ಲ, ಚಿಕನ್ ಅಲ್ದಲೆ ಇದಕ್ಕೆ ನೀವು ಮಶ್ರೂಮನ್ನು ಇದೇ ಥರ ನೀಟಾಗಿ ನಾರ್ಮಲ್ ನಾವು ಒಂದು ಮೈದಾ ಹಿಟ್ಟು ಇದರಲ್ಲೆಲ್ಲ ಗೋಬಿ ಮಂಚೂರಿ ಮಾಡಬೇಕಾದ್ರೆ ಗೋಬಿನ ಫಸ್ಟ್ ನಾವು ಯಾವ ಥರ ಪ್ರಿಪೇರ್ ಮಾಡ್ಕೋತೀವಿ ಆ ಥರ ಮಶ್ರೂಮ್ ಮಾಡ್ಬೋದು, ಪನ್ನೀರ್ ಮಾಡ್ಬೋದು, ಆಮೇಲೆ ಬೇಬಿಕಾರ್ನ್ ಮಾಡ್ಬೋದು, ಎಗ್ಗು ಕೂಡ ಮಾಡ್ಕೋಬೋದು. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಬಟ್ ನಾನ್ ವೆಜ್ ಅವರು ಇದನ್ನು ಮಾಡಿಕೊಂಡ್ರೆ, ವೆಜ್ ಅವರು ನಾನು ಹೇಳಿದ್ನಲ್ಲ ಮಶ್ರೂಮು ಈ ಥರ ಎಲ್ಲ ಮಾಡ್ಕೋಬೋದು. ನಿಜವಾಗ್ಲೂ ಇದನ್ನು ಒಂದು ಸಲ ಟ್ರೈ ಮಾಡಿ ನೋಡಿ, the ಬೆಸ್ಟಲ್ಲಿ the best taste ಆಗಿರುತ್ತೆ. ಎಲ್ಲರಿಗೂ ಇದು ಆಲ್ಮೋಸ್ಟ್ ಅಲ್ಲಿ ಇಷ್ಟ ಆಗುತ್ತೆ. ಮನೇಲಿ ಒಂದು ಸಲ ಟ್ರೈ ಮಾಡಿಕೊಟ್ರೆ ಅವರೇ ಹೇಳ್ತಾರೆ ಮನೇಲಿ ಮಾಡಿದ್ದೀರಾ ಅಥವಾ ಎಲ್ಲಿಂದನಾದರೂ ತರಿಸಿದ್ದೀರಾ ಅಂತ. ಆಲ್ಮೋಸ್ಟ್ ಅಲ್ಲಿ ಈ ಥರ ಯಾರೂ ಮಾಡಲ್ಲ ಮನೇಲಿ. ನಮ್ಮ ಮನೇಲಿ ಬಂದವ್ರಿಗೆ ಯಾರಿಗಾದ್ರು ಈ ಥರ ಮಾಡಿಕೊಟ್ರೆ ಪಕ್ಕ ಅವ್ರು ಎಲ್ಲರೂ ಎಲ್ಲರೂ ಕೇಳೇ ಕೇಳ್ತಾರೆ, ನಮ್ಗೆ ಈ ರೆಸಿಪಿ ಯಾವ ಥರ ಹೇಳ್ಕೊಡಿ ಹೇಳ್ಕೊಡಿ ಅಂತ. ಸೊ ತುಂಬ ಜನಕ್ಕೆ ಗೊತ್ತಾಗಲ್ಲ ನಾನು ಹೇಳಿದ್ರೆ, ಬಟ್ ಈಗ ನೋಡ್ತಾ ಇದ್ದೀರಾ ಅಲ್ವಾ, ನಿಮಗೆ ನೀಟಾಗಿ ಗೊತ್ತಾಗುತ್ತೆ. ಫ್ರೆಂಡ್ಸ್, ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ದರೆ ನಿಜವಾಗ್ಲೂ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಯಾವಾಗ ಅಂದರೆ ಈ ರೆಸಿಪಿನ ಮನೇಲಿ ಒಂದು ಸಲ ಟ್ರೈ ಮಾಡಿ ಆಮೇಲೆ ಕಮೆಂಟ್ ಮಾಡಿ. ಅದಾದಮೇಲೆ ಲಿಪಿಗೆ ಒಂದು ಸರ್ಪ್ರೈಸ್ ಕಾದಿತ್ತು. ಏನಪ್ಪ ಅಂತ ಹೇಳಿದ್ರೆ, ಲಿಪಿಗೆ ಒಂದು ಸಿಂಡ್ರಲಾ ಡ್ರೆಸ್ ತುಂಬ ಇಷ್ಟ. ಅವಳು ಆಲ್ಮೋಸ್ಟ್ ಅಲ್ಲಿ ಯೂಟ್ಯೂಬಲ್ಲಿ ನೋಡಿಬಿಟ್ಟು ನಮಗೆ ಈ ಥರ ಡ್ರೆಸ್ ಬೇಕು, ನನಗೆ ಈ ಥರ ಡ್ರೆಸ್ ಬೇಕು ಅಂತ ಹೇಳ್ತಾಯಿದ್ಲು. ಅವ್ರ ಅಜ್ಜಿ ಬುಕ್ ಮಾಡಿ ಈ ಥರ ಒಂದು ಡ್ರೆಸ್ನ ತರಿಸ್ಕೊಟ್ಟಿದ್ರು. ಸೊ ಅದನ್ನ ಸರ್ಪ್ರೈಸ್ಲಿ ಕೊಟ್ಟ ತಕ್ಷಣ ಅವಳ ಖುಷಿಗೆ ಒಂದು ಪಾರನೇ ಇಲ್ಲ ಅಂತ ಹೇಳ್ಬೋದು, ಅಷ್ಟು ಖುಷಿ ಪಟ್ಲು. ಅದಾದಮೇಲೆ ಅವಳು ಅದನ್ನು ಹಾಕೊಳ್ಳೋ ತನಕ ಬಿಡಲೇ ಇಲ್ಲ, ಹಾಕಿ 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 ಅಂತ. ಹುಷಾರಿಲ್ಲ, ಬೇಡ ಸುಮ್ಮನೆ ಇರಮ್ಮ ಬೇಡ ಅಂತ ಹೇಳಿದ್ರು ಇಲ್ಲ ಬೇಕು ಇಲ್ಲ ಬೇಕು ಅಂತೇಳಿ ಹಾಕಿ ಹಾಕಿ ಅಂತ ಹಠ ಮಾಡ್ತಾಯಿದ್ಲು. ಅಟ್ ಫೈನಲ್ಲು ಸ್ನಾನ ಮಾಡಿಸ್ಲಿಲ್ಲ, ಅವಳ ಹಠಕ್ಕೋಸ್ಕರ ನಾನು ಆವಾಗಲೇ ಬಟ್ಟೆ ಹಾಕಿಬಿಟ್ಟೆ. ಫ್ರೆಂಡ್ಸ್, ನಿಜವಾಗ್ಲೂ ನಾನು ಈ ಬಟ್ಟೆ ನೋಡಿದಾಗ ನನಗೆ ಅಷ್ಟು ಫೀಲ್ ಆಗಲಿಲ್ಲ, ಬಟ್ ಲಿಪಿಗೆ ಹಾಕಿದ ಮೇಲೆ ನಿಜವಾಗ್ಲೂ ಅವಳು ಏಂಜಲ್ ಥರನೇ ಕಾಣಿಸ್ತಾ ಇದ್ಲು. ನೋಡ್ತಾ ಇರ್ಬೋದಲ್ಲ, ಕಮ್ಮಿ ಪ್ರೈಸ್ ಇದೆ. ಆ್ಯಕ್ಚುಲಿ ನಿಮಗೆ ಜಸ್ಟ್ ಒಂದು ಏಯ್ಟ್ ಫಿಫ್ಟಿನೋ ಅರೌಂಡ್ ಏಯ್ಟ್ ಫಿಫ್ಟಿನೋ ನೈನ್ ಹಂಡ್ರೆಡೋ ಇದೆ. ಬಟ್ ಟ್ರಸ್ಟ್ ಮೀ, ಅದಕ್ಕೆ ಒಂದು ಫೆದರ್ ಕೊಟ್ಟಿದ್ದಾರೆ, ಮತ್ತು ಏರ್ ಬ್ಯಾಂಡಲ್ಲಿ ಬಟರ್ಫ್ಲೈ ಇದೆ, ಮತ್ತು ಕೈಯಲ್ಲಿ ಇಟ್ಕೊಂಡಿದ್ದಾಳಲ್ಲ ಮ್ಯಾಜಿಕ್ ಏನು ಹೇಳ್ತಾರೆ <laughs> ನನಗೆ ಗೊತ್ತಿಲ್ಲ, ಮ್ಯಾಜಿಕ್ ಸ್ಟಿಕ್. ಸೊ ಅದು ಕೂಡ ಡ್ರೆಸ್ಸಸ್ಸಲ್ಲೇ ಬಂದಿತ್ತು, ಫ್ರಾಕ್ ಬಂದಿತ್ತು. ನನಗಂತೂ ತುಂಬ ಖುಷಿ ಆಯಿತು. ಅವಳು ಅಷ್ಟೇ ಸಿಕ್ಕಾಪಟ್ಟೆ ಖುಷಿಪಟ್ಲು. ಮಕ್ಳುಗಳಿಗೆ ಏನು ಮಾಡಿದ್ರು ಚೆಂದ, ಮಕ್ಳುಗಳಿಗೆ ಏನು ಹಾಕಿದ್ರು ಚೆಂದ ಅಲ್ವಾ. ನಿಮ್ಮ ಮಕ್ಳಿಗೂ ಏನಾದರೂ ಈ ಥರ ಡ್ರೆಸ್ಗಳು ಬೇಕು ಅಂತೇಳಿದರೆ ಆಲ್ಮೋಸ್ಟ್ ಅಲ್ಲೂ ನನ್ನ ಡಿಸ್ಕ್ರಿಪ್ಷನ್ನ ಚೆಕ್ ಮಾಡಿ, ಇದರ ಲಿಂಕ್ ಹಾಕಿರ್ತೀನಿ, ಬೇಕಂದರೆ ಬೈ ಮಾಡಿಬಿಟ್ಟು ತರ್ಸಿ ಹಾಕಿ. ಲಿಪಿ ನೋಡಿ ಎಷ್ಟು ಕ್ಯೂಟಾಗಿ ಕಾಣಿಸ್ತಿದ್ದಾಳಲ್ವ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗ್ತಾಯಿತ್ತು. ನಮ್ಮಮ್ಮ ಹೇಳ್ಕೊಡ್ತಾಯಿದ್ರು, ಟರ್ನ್ ಮಾಡು, ಈ ಕಡೆ ಟರ್ನ್ ಮಾಡು, ಈ ಕಡೆಯಿಂದ ತಿರುಗು ಅಂತ. ಅದಾದಮೇಲೆ ನೆಕ್ಸ್ಟ್ ವಿಡಿಯೋ ನೋಡಿ. ಸೊ ಫ್ರೆಂಡ್ಸ್, ಇದನ್ನು ನಾವು ಮಾಡ್ತಿರೋ ಉದ್ದೇಶ ಏನಂದರೆ, ನಾವು ರೀಲ್ಸಲ್ಲಿ ಯಾವ ಥರ ನಮ್ಮ ಬ್ಯಾಕ್ಗ್ರೌಂಡು ಸೀನ್ಸ್ ಇರುತ್ತೆ ನೀವು ನೋಡ್ಕೊಳ್ಳಿ.
ನಿಮ್ಗೆ ಸಾಕ. ನೀವೇ ಹೇಳಿ. ಹ್ಞೂ ಬನ್ನಿ, ನಿಧಾನಕ್ಕೆ ನಗಾಡ್ಕೊಂಡ್ ಬನ್ನಿ. ಈ ಕಡೆ ನಿಂತ್ಕೊಳ್ಳಿ, ಲೆಫ್ಟ್ ಸೈಡ್ ನನ್ನ ಸೈಡ್. ಈಗ ಒಂಚೂರು ಹಸಿಟ್ಟು ತಗೊಂಡು ಅಮ್ಮಂಗೊಂದು ಒಂದೇ ಒಂದ್ ಬೆರಳಲ್ಲಿ ಹಾಕಿ, ಒಂದೇ ಒಂದ್ ಬೆರಳಲ್ಲಿ. ನೀವು ನಗಡಿ, ನೀವು ನಗಡಮ್ಮ. ಹಾ, ನಿಮ್ದೊಂಥರ ಓವರ್ ನಗಡಿ ನೀವು ಅಲ್ಲಿ ಬಿಟ್ಕೊಂಡು. ಹಾ, ಹಂಗೆ ಓವರ್ ಆಕ್ಟಿಂಗ್ ಕೊಡ್ಬೇಕು. ರೆಡಿ ಮತ್ತೀಗ ಹೆಗ್ಲು ಮೇಲೆ ಕೈ ಹಾಕೊಂಡ್ ಕೊಡಿ ಈಗ ಹಾಕಿ. ಹಾ, ಹಂಗೆ ಹಂಗೆ ಹಂಗೆ. ಈಗ ಮತ್ತೆ ರೆಡಿ, ಮತ್ತೆ ಈಗ ಮತ್ತೆ ತಗೊಂಡ್ ಬಳೀರಿ ರೆಡಿ ನೀವು ಅಷ್ಟೇ ಬಿಡಿಲಿ ಡ್ಯಾಡಿ.
ಒಂದ್ಸಲ ಹೇಳೋದ್ ಅರ್ಥ ಮಾಡ್ಕೊಳಲ್ಲ.
ನಿಲ್ಸಿ ಇಲ್ಲಿ ಒಂದ್ ನಿಮಿಷ ನಿಲ್ಸಿ ಅದನ್ನ.
ಸಾಕಿದು. ಹ್ಮ್
ಕರ್ಮ. ಬನ್ನಿ ಡ್ಯಾಡಿ, ಎದ್ ಬನ್ನಿ ನೀವು.
ಹ್ಮ್ ಯಾವ ತರ ಬರ್ಬೇಕು?
ಬನ್ನಿ ಡ್ಯಾಡಿ, ಮಾಮೂಲಿ ಬಂದ್ರಲ್ಲ ಹಂಗೆ ಅವಾಗ್ಲೇ.
ಬೇಗ ಹೆಂಗ್ ನಡ್ದಲ್ವಾ?
ಕಪ್ಪು ಕಾಣ್ತಾ ಇದೀನಿ ಕತನು.
ಹೆಂಗ್ ನಡ್ದ ಬರ್ಬೇಕಾ?
ಹಾ, ಇಟ್ಸ್ ಲಿಪಿ ಬಂದವಳು ಇಲ್ಲಿ.
ಹ್ಮ್ ಹ್ಮ್
ಬಿಡಿ ಇಲ್ಲಿ, ಸರಿ ಬಂದಿಲ್ಲ, ಇನ್ನೊಂದ್ಸಲ ಬರೋಗಿ.
ಹ್ಮ್
ಅಪ್ಪ ಬಂದು ನನ್ ಮಕ ನೋಡು ಅನ್ನೋ ರೀತಿ ನಗಾಡು, ಆಮೇಲೆ ಒಂದು ಬೆಟ್ಟಲ್ಲಿ ಹಚ್ಚು ನನ್ಗೆ.
ಲಿಪಿ ಈ ಕಡೆ ಬನ್ನಿ ಡ್ಯಾಡಿ, ತೋರಿಸ್ತೀನಿ ಡ್ಯಾಡಿ. ನಂಗ್ ನೋಡಿ ಡ್ಯಾಡಿ, ಹಿಂಗೆ
ಹ್ಮ್ ಹ್ಮ್
ಅಂತ ಅನ್ಬಿಟ್ಟು ಆಮೇಲೆ ಹಿಂಗ್ ಅನ್ಬೇಕು, ಈ ಕೈ ಹಿಂಗ್ ಇಟ್ಕೋಬೇಕು, ಹಿಂಗ್ ಇಟ್ಕೊಬಿಟ್ಟಿಲಿ ಅಂತ ಅನ್ಬೇಕು, ಹಿಂಗ್ ಓವರ್ ಆಕ್ಟಿಂಗ್
ಹ್ಮ್ ಹ್ಮ್
ಏ ನೀನ್ ಮಾಡಿ ತೋರ್ಸ್ಬೇಡ ಇಲ್ಲಿ ನೋಡಿಲಿ.
ಮಾಡ್ಬೇಕು. ಏನಾಗಲ್ಲ ಸುಮ್ನಿರಿ. ಓ ಏನ್ ಮೆತ್ಬಾರ್ದು ಮೆತ್ತಿದೀನಿ, ಅವ್ರಿಗೆ ಗೊತ್ತಾಗಲ್ಲ ಇಲ್ಲ ಅಂದ್ರೆ ಹಂಗ್ ಮಾಡಿ. ಅವ್ರೇನ್ ಗೊತ್ತಾ,
ಸುಮ್ನೆ ಕೈ ತೋರ್ಸು
ಡಿಫ್ರೆಂಟ್ ಅಲ್ಲಿ ಏನ್ ಮಾಡ್ಬೇಕು ಹೇಳು?
ತಡಿ, ನಾನ್ ನಾ ಮಾಡೋದ್ ನೀವು ಮಾಡ್ಬೇಕು. ನಾ
ಹಾ
ನೋಡಲ್ಲಿ.
ಮಾಡ್ತಾ ಇಲ್ವಾ ಇಲ್ಲಿ? ಅಲ್ಲೋಗ್ ನಿಂತ್ಕೊಂಡ್ರೆ ಕಾಣಿಸುತ್ತಾ?
ರನ್ ಆಯ್ತಾನೆ ಐತೆ.
ಹ್ಞೂ ಇರ್ಲಿ ಇರ್ಲಿ.
ಡೆಡ್ ಎಂಡಲ್ಲಿ.
ಡ್ಯಾಡಿ ಫಸ್ಟ್ ಹಿಂಗ್ ಹಚ್ತೀರಾ?
ಹ್ಞೂ
ಅಮ್ಮ ಸಿಟ್ಟಲ್ಲಿ ಮಾಡ್ತಾ ಇರುತ್ತೆ, ತೆಗೆದು ಅಮ್ಮ ಎರಡು ಬೆರಳಲ್ಲಿ ಹಚ್ತಾರೆ.
ಹ್ಞೂ
ನೀವು ಮತ್ತೆ ಫಸ್ಟ್ ಮೂ ಒಂದ್ ಬೆರಳಲ್ಲಿ ಹಾಕಿರ್ತಿಲ್ಲ, ಆಮೇಲೆ ಮೂರ್ ಬೆರಳಲ್ಲಿ ಹಾಕಿ, ಅವ್ರು ನಾಲ್ಕು ಬೆರಳಲ್ಲಿ ಹಾಕ್ತಾರೆ.
ಹ್ಞೂ ಹ್ಞೂ
ನಂಗೆ ಆಗ್ತಿದೆ ಅಂತ ಹೇಳ್ಬಿಟ್ಟು ಮತ್ತೆ ಹಿಂಗ್ ತಗೊಂಡ್ ಹಿಂಗ್ ಅನ್ನಿ, ಅಷ್ಟೊತ್ತಿಗೆ ಅಮ್ಮ ಪೂರ್ತಿ ನಿಮ್ಗೆ ಇದಾಗುತ್ತೆ. ಮೂರನೇ ಸಲ ನೀವ್ ಹಾಕಂಗಿಲ್ಲ, ಅವರೇ ಹಾಕ್ಬೇಕು.
ಹ್ಞೂ ಹ್ಞೂ ಹ್ಞೂ
ಇರಿ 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 ಇರಿ, ನಾನು ಸ್ಟಾರ್ಟ್ ಅಂದಾಗ ಬನ್ನಿ.
ಹಾಂ ಹ್ಞೂ
ಸ್ಟಾರ್ಟ್ ಡ್ಯಾಡಿ. ಅಮ್ಮ ಸಿಟ್ಟಲ್ಲಿರ್ಬೇಕು ನೀವು, ಹ್ಮ್ ಸಿಟ್ಟಲ್ಲಿ ಮುಖದಲ್ಲಿ ತೋರಿಸ್ಬೇಕು. ಎರಡು ಬೆರಳು ಅಮ್ಮ ನೀವು ಇವಾಗ. ಡ್ಯಾಡಿ ಮೂರ್ ಬೆರಳು ಸಿಟ್ಟಾಗಿ ಒಂಚೂರು ನೀವು ತಗೊಂಡ್ ತಿಕ್ಕೀಗ ಅಮ್ಮ, ನೀವು ತಿಕ್ಕಿ ಮತ್ತೆ ಎತ್ತಿಗೆ ಒಂಚೂರು ಜಾಸ್ತಿ ಹಾಕಿ, ಹಿಂಗೆ ಉಫ್ ಅಂತ ಮಾಡಿ ನೀವು. ಹಾ ಎತ್ತಾಕಿ ಹಂಗೆ
ಬಾಯ್ಗೆ ಹಾಕೊಳ್ಳಿ. ಉಫ್.
ಉಫ್ ಅನ್ನಿ ಮಮ್ಮಿ, ಅಷ್ಟೇ. ನೀವು ಅರಿಯಮ್ಮ ಹಂಗೆ ಈಗ ಅರ್ಥ ನಗ್ತಾ ಇದ್ದೀರಾ, ಸಿಟ್ಟು ಮಾಡ್ಕೊಳ್ಳಿ, ಒರೆಸ್ಕೊಳ್ಳಿ ಹಂಗೆ. ಹ್ಮ್ ಇದ್ ಮಾಡಿ ಹರೀರಿ ಈಗ. ಚೆನ್ನಾಗಿ ಬಂತು ಬಿಡಿ.
ಇಲ್ಲಿ ರೀ, ಶರ್ಟ್ ಹಾಕೊಳ್ಳಿ, ನಾವಿಬ್ರು ಹಿಂಗ ಅನ್ಬೇಕು.
ಪಾಪ.
ಶರ್ಟ್ ಹಾಕೊಳ್ಳಿ, ಶರ್ಟ್ ಹಾಕೊಳ್ಳಿ.
ಹೆಂಗ್ ಬರಲ್ಲ, ಸಾಕು.
ಇಲ್ಲ
ಸಾಕು ಸಾಕು ಸಾಕು, ಎಡಿಟ್ ಮಾಡ್ತೀನಿ ಬಿಡಿ, ಸಾಕು. ನನ್ ಗೈಸ್ ನೋಡಿದ್ರಲ್ಲ ನಮ್ಮ ವಿಡಿಯೋ ಮೇಕಿಂಗ್ ಯಾವ ಥರ ಇತ್ತು ಅಂತ.
ತನು ನಾವ್.
ಎಲ್ಲ ವೀಡಿಯೋಸು ಅಷ್ಟೇ ನಾವು ತುಂಬ ಎಂಜಾಯ್ ಮಾಡಿಕೊಂಡೆ. ಆ ಸಿಚುಯೇಷನ್ಗೆ ನಮ್ಮ ಅಮ್ಮಂಗೆ ಡೈಲಾಗ್ ಗೊತ್ತಾದರೆ ನಮ್ಮ ಅಪ್ಪಂಗೆ ಗೊತ್ತಾಗಲ್ಲ, ನಮ್ಮ ಅಪ್ಪಂಗೆ ಗೊತ್ತಾದರೆ ನಮ್ಮ ಅಮ್ಮಂಗೆ ಹೋಗತ್ ಗೊತ್ತಾಗಲ್ಲ. ಸೊ ಟೋಟಲಿ ಏನು ಹೇಳಬೇಕು ಅಂತಲೇ ಗೊತ್ತಾಗಲ್ಲ ಇಬ್ರಿಗೂ. ಆ್ಯಂಡ್ ಇನ್ನೊಂದು ಕನ್ಫ್ಯೂಷನ್ ಏನಂದರೆ, ನಾನು ಇವ್ರ ಜೊತೆ ಮಾತಾಡಿ ಕ್ಯಾಮ್ರಾ ಏನಾದರೂ ಹಿಂಗೆ ಹಿಡ್ದು ಎಡಿಟಿಂಗ್ ಮಾಡೋ ಏನಾದರೂ ಮೈಂಡ್ ಇಟ್ಕೊಂಡ್ರೆ ನಾನು ಏನು ಹೇಳ್ತಿದ್ದೀನಿ, ನಾನು ಏನು ಮಾಡಿಸ್ತಿದ್ದೀನಿ ನನಗೆ ಒಂದೊಂದು ಸಲ ಅರ್ಥ ಆಗ್ತಿರಲ್ಲ. ಇವರಿಬ್ಬರು ಅಷ್ಟು ಕನ್ಫ್ಯೂಸ್ ಮಾಡಿಬಿಡ್ತಾರೆ ನನಗೆ. ಸೊ ಟೋಟಲಿ ನಾನಂತೂ ಎಂಜಾಯ್ ಮಾಡ್ತೀನಿ. ಸೊ ನೀವು ಅಷ್ಟೇ ಎಂಜಾಯ್ ಮಾಡಿದ್ದೀರ ಅಂತ ನಾನು ಭಾವಿಸ್ತಾ ಈ ವ್ಲಾಗ್ ಏನಕ್ಕೆ ಅಪ್ಲೋಡ್ ಮಾಡಿದೆ ಅಂದರೆ, ತುಂಬ ಜನ ಕೇಳ್ತಾಯಿದ್ರು ನನಗೆ, ನಿಮ್ಮ ಅಮ್ಮ ಅಪ್ಪ ಯಾವ ಥರ ವೀಡಿಯೋಸ್ ಮಾಡ್ತಾರೆ, ಯಾವ ಥರ ರಿಯಾಕ್ಟ್ ಮಾಡ್ತಾರೆ ನೀವು ಯಾವುದಾದ್ರೂ ಒಂದು ಕಂಟೆಂಟ್ ಹೇಳಿದ್ರೆ ಅಂತ. ಸೊ ಡೆಫಿನೆಟ್ಲಿ ನಿಮಗೆ ಅರ್ಥ ಆಗಿರುತ್ತೆ ಅನಿಸುತ್ತೆ. ನಾವು ಆ್ಯಕ್ಚುಲಿ ಒಂದು ತರ್ಟಿ ಟು ಫಾರ್ಟಿ ಸೆಕೆಂಡ್ಸ್ ಅಥವಾ ಫಾರ್ಟಿ ಟು ಫಿಫ್ಟಿ ಸೆಕೆಂಡ್ಸ್ ಒಂದು ವೀಡಿಯೋ ಮಾಡಬೇಕಂದ್ರೆ ಏನಿಲ್ಲ ಅಂದರೂ ಒಂದು ತ್ರೀ ಅವರ್ಸ್ ಅಂತೂ ಇನ್ವೆಸ್ಟ್ಮೆಂಟ್ ಮಾಡಿರ್ತೀವಿ. ಯಾಕಂದರೆ ನಮ್ಮಮ್ಮ ತುಂಬ ಈಸಿಯಾಗಿ ಹೇಳ್ಬಿಡ್ತಾರೆ, ಏನು ಡೈಲಾಗ್ ಹೇಳ್ಕೊಟ್ರು ಇದೇ ಥರ ಹೇಳ್ತಾರೆ.
ಆದರೆ ನಮ್ಮ ಅಪ್ಪಂಗೆ ಇಷ್ಟಿಷ್ಟೇ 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 ಹೇಳಿ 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 ಅದನ್ನು ಕಟ್ ಮಾಡಿ ಕಟ್ ಮಾಡಿ ಹಾಕಬೇಕು. ಇಲ್ಲ ನಾನು ಒಂದೇ ಸಲ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಹೇಳಕ್ಕೆ ಹೋದರೆ ಅವಾಗೆಲ್ಲ ಲ್ಯಾಗ್ ಆಗುತ್ತೆ. ಸೊ ಟೋಟಲಿ ನನಗಂತೂ ತುಂಬಾ ಇಷ್ಟ ಆಗುತ್ತೆ. ಸೊ ನಿಮಗೂ ಇಷ್ಟ ಆಗಿದೆ ಈ ವಿಡಿಯೋ ಅಂತ ನಾನು ಭಾವಿಸ್ತಾ ನಾನು ನನ್ನ ಮುಂದಿನ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿ ತನಕ take care all, love you and keep shining, always rocking ಅಂತ ಹೇಳ್ತಾ take care all, love you guys, bye.